ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಮಳೆ ಬಂದ್ರೆ ಆಗೋ ಅನಾಹುತಗಳು ಒಂದೆರಡಲ್ಲ. ಮಹಾಮಳೆಗೆ ಚಿತ್ತಾಪುರ ಮತಕ್ಷೇತ್ರದ ತೋಸನಹಳ್ಳಿ ಟಿ ಗ್ರಾಮದ ಜನರು ತತ್ತರಿಸಿ ಹೋಗಿದ್ದಾರೆ. ಸೇತುವೆ ಕಿತ್ತೋಗಿದೆ, ಓಡಾಡುವುದಕ್ಕೆ ಜನರು ಒದ್ದಾಡ್ತಿದ್ದಾರೆ. ಚಿತ್ತಾಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಒಂದು ಪುಟ್ಟ ಗ್ರಾಮ ತೋಸನಹಳ್ಳಿ ಟಿ. ಈ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೋಗುವ ಮಕ್ಕಳ ಪರಿಸ್ಥಿತಿ ತುಂಬಾ ಚಿಂತಾಜನಕ ಸ್ಥಿತಿಯಲ್ಲಿ ಮಕ್ಕಳನ್ನ ಪಾಲಕರು ಕರೆದುಕೊಂಡು ಹೋಗುವ ದೃಶ್ಯ ನೋಡಿ ವೀಕ್ಷಕರೇ. ಈ ದಾರಿಯಲ್ಲಿ ಅತಿ ಪುಟ್ಟದಾದ ಸಿಡಿ ಸೇತುವೆ ನಿರ್ಮಾಣ ಮಾಡಲಾಗಿತ್ತು. ಆ ಸೇತುವೆ ಅತಿಯಾದ ಮಳೆ ಪ್ರಭಾವದಿಂದ ಕಿತ್ತುಕೊಂಡು ಹೋಗಿದೆ. ಆದರೆ ಓದುವ ಮಕ್ಕಳಿಗೆ ಆಗ್ತಿರೋ ತೊಂದರೆ ಈ ಕ್ಷೇತ್ರದ ಶಾಸಕರ ಗಮನಕ್ಕೆ ಬಂದಿಲ್ಲ ಎಂದು ಕಾಣಿಸುತ್ತದೆ. ಶಾಲಾ ಮಕ್ಕಳಿಗೂ ಸಾರ್ವಜನಿಕರಿಗೂ ತುಂಬಾ ತೊಂದರೆ ಆಗಿದೆ. ಘಟನೆ ನಡೆದ ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎನ್ನಲಾಗಿದೆ. ಆದರೆ ಇಷ್ಟು ದಿನ ಆದರೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮೇಲಧಿಕಾರಿಗಳಿಗೆ ವರದಿ ಮಾಡಿಲ್ಲ ಅಂತ ಕಾಣಿಸುತ್ತದೆ. ಯಾಕೆ ಅವರು ನಿಮ್ಮ ಮಕ್ಕಳಲ್ವಾ? ಏಕೆಂದ್ರೆ ಇದು ಬಡವರ ಮಕ್ಕಳು ಓದುವ ಶಾಲೆಯ ಬಡ ಮಕ್ಕಳು ಓದಿದ್ರೆಷ್ಟು ಬಿಟ್ಟಿದ್ರೆಷ್ಟು ನಿಮಗೇನು ನಷ್ಟವಿಲ್ಲ. ನನಗೆ ಬರುವ ಸಂಬಳ, ಅನುಕೂಲತೆಗಳು ಬಂದೇ ಬರುತ್ತದೆ ಅಂತ ಕೇರ್ಲೆಸ್ ಅಲ್ವಾ? ನಿಮ್ಮ ಮಕ್ಕಳನ್ನ ಹೈಫೈ ಶಾಲೆಯಲ್ಲಿ ತಾನೇ ಓದಿಸೋದು. ಸರ್ಕಾರಿ ಕೆಲಸ, ಸರ್ಕಾರಿ ಸಂಬಳ, ಸರ್ಕಾರಿ ಅನುಕೂಲತೆಗಳು ಮಾತ್ರ ಬೇಕು. ಆದರೆ ಸಮಸ್ಯೆಗಳನ್ನ ಪರಿಹರಿಸಬೇಕು ಅನ್ನೋ ಪ್ರಯತ್ನ ಮನೋಭಾವ ಮಾತ್ರ ಇರಲ್ಲ, ಹೌದಲ್ವಾ? ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ ನೀವು ಯಾವ ರೀತಿ ಆಸೆ ಪಡ್ತೀರೋ ಅದೇ ರೀತಿ ಬಡ ಕುಟುಂಬದ ಮಕ್ಕಳಿಗೂ ರೈತರು ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸುವ ಆಸೆ ಇರುತ್ತದೆ ಶಾಸಕ್ರೆ. ಆದ್ರೆ ಹೈಫೈ ಶಾಲೆಗೆ ಹೋಗ್ಲಿಕ್ಕಲ್ಲ, ಇರೋ ಸರ್ಕಾರಿ ಶಾಲೆಗೆ. ಆದ್ರಿಂದ ಮಕ್ಕಳಿಗೆ ತೊಂದರೆಯಾಗದಂತೆ ಆ ರಸ್ತೆಗೆ ಒಂದು ಸೇತುವೆ ನಿರ್ಮಾಣ ಮಾಡಿ ಆ ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ರಾಕೇಶ್ ಎಂ ಕಟ್ಟಿಮನಿ, ಗ್ರಾಮ ಪಂಚಾಯಿತಿ ಸದಸ್ಯರು ಬೆಣ್ಣೂರ್ ಕೆ ಅಶೋಕ್ ನಗರ ಅವರು ಸರ್ಕಾರಕ್ಕೆ ಮತ್ತು ತಮ್ಮ ವ್ಯಾಪ್ತಿಗೆ ಬರುವ ಶಾಸಕರಿಗೆ ಮಾಧ್ಯಮದ ಮೂಲಕ ಮನವಿ ಮಾಡಿದ್ರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮೊದಲು ಈ ಸಮಸ್ಯೆನ ತೀರಿಸಿ. ವರದಿ HM Havaldar, Ahinda TV, Chittapur.
Madam ಕೈ ಕೈ ಹಿಡಿದು ಎಷ್ಟು ಜಡ್ಸ್ರಿ ಒಬ್ರಿ ಇಬ್ಬರಿ ಇಬ್ಬರಿ ಇಬ್ಬರಿ.
ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.